ಮೊನ್ನೆ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವ್ಯಕ್ತಿ ಕ್ಷೌರಿಕರ ಬಗ್ಗೆ ಯಾವ ರೀತಿ ಬರೆದಿದ್ರೆ ಒಮ್ಮೆ ನೋಡಿ ಖುಷಿ ಆಯ್ತು. ಯಾಕೆಂದ್ರೆ ಯಾವುದೇ ಒಂದು ವಿಡಿಯೋ ಹಾಕಿದಾಗ ಕೆಲವೊಂದು ನೆಗೆಟಿವ್ ಕಾಮೆಂಟ್ಸ್ ಮತ್ತೆ ಒಂದು ಪಾಸಿಟಿವ್ ಕಾಮೆಂಟ್ಸ್ ಬರ್ತಾ ಇತ್ತು. ಆದರೆ ಒಬ್ಬ ವ್ಯಕ್ತಿ ಬಗ್ಗೆ ನಾನು ಮಾತಾಡ್ತೀನಿ. ಏನಂದ್ರೆ, ವಾರೆಲ್ಲ ಕೆಲಸದ ಒತ್ತಡದಲ್ಲಿ ಬ್ಯುಸಿ ಇರ್ತಾರೆ, ಕಟಿಂಗು ಶೇವಿಂಗು ಮಾಡಿಸ್ಕೊಳ್ಳೋಷ್ಟು ಸಮಯ ಸಹ ಇರಲ್ಲ. ಮನೆಗೊಂದು ಮದುವೆಯ ಆಮಂತ್ರಣ ಬರುತ್ತೆ, ಒಂದು ಕರಿಯೋಲಿ ಬರುತ್ತೆ, ಮದುವೆಗೆ ಹೋಗ್ಬೇಕು, ಕನ್ನಡಿ ಮುಂದೆ ನಿಂತ್ಕೊಂತಾರೆ, ವಿಕಾರವಾಗಿ ಕಾಣ್ತಾ ಇರ್ತಾರೆ. ಯಾಕಂದ್ರೆ ಕೆಲಸದ ಒತ್ತಡದಲ್ಲಿ ಶೇವಿಂಗ್ ಕಟಿಂಗ್ ಸಹ ಮಾಡಿಸ್ಲಿಕ್ಕೆ ಆಗ್ತಿರಲ್ಲ. ಆಗ ಒಂದು ಸಲೂನ್ಗೆ ಹೋಗ್ತಾರೆ, ಒಂದು ಹೇರ್ ಕಟ್ ಮತ್ತೆ ಒಂದು ಶೇವನ್ನ ಮಾಡಿಸ್ಕೊಂಡ್ಬಂದು ಸ್ನಾನ ಮಾಡ್ಕೊಂಡು ಕನ್ನಡಿ ಮುಂದೆ ನಿಂತ್ಕೊಂತಾರೆ. ಇದು ನಾನೇನಾ ಅಂತಕ್ಕಂಥ ಒಂದು ವಿಚಾರವನ್ನ ಅಂದ್ರೆ ಅಷ್ಟು ಸುಂದರವಾಗಿ ಆ ಸಂದರ್ಭದಲ್ಲಿ ಕಾಣ್ತಾ ಇರ್ತಾರೆ. ಇದೊಂದು ಹೆಮ್ಮೆಯ ವಿಷಯ. ಕಾಯಕ ಸಮಾಜವಾದ ಒಂದು ಕ್ಷೌರಿಕ ವೃತ್ತಿಗೆ ನಾವೆಲ್ಲ ಒಂದು ಬೆಲೆಯನ್ನ ಕೊಡಬೇಕಾಗುತ್ತೆ ಅಂತ ಒಂದು ಮಾತನ್ನ ಒಂದು ಕಮೆಂಟಲ್ಲಿ ತಿಳಿಸಿದ್ದಾರೆ. ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನಮಸ್ತೆ ಬಂಧುಗಳೇ.